ಇದೀಗ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಸಂಚಲನವನ್ನ ಮೂಡಿಸ್ತಾ ಇರುವಂಥದ್ದು ಸಿದ್ದರಾಮಯ್ಯ ಅವರ ಆಪ್ತ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಏಕೈಕ ನಾಯಕ, ಪ್ರಮುಖವಾಗಿ ವೈಚಾರಿಕವಾಗಿ ಆಗಿರ್ಬೋದು, ತತ್ವ ಸಿದ್ಧಾಂತಗಳಾಗಿರ್ಬೋದು, ಎಲ್ಲವನ್ನ ಕೂಡ ಒಳಗೊಂಡಿರುವಂಥ ನಾಯಕ ಅಂತಂದ್ರೆ ಅದು satish jarakiholi ಅವರು ಅಂತೆ. ಸೊ ಅದಕ್ಕೋಸ್ಕರ ಅವರನ್ನ ಸಿಎಂ ಪಟ್ಟಕ್ಕೆ ಏರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇಲ್ಲಿ ಸಿದ್ದರಾಮಯ್ಯ ಬಣದ ನಾಯಕರು ರೆಡಿ ಆಗಿಬಿಟ್ಟಿದ್ದಾರೆ ಅನ್ನುವಂಥ ಒಂದು ಪ್ರಶ್ನೆ. ಅದು ಯಾಕೆ ಅಂತಂದ್ರೆ ಸ್ವತಃ ಸಿದ್ದರಾಮಯ್ಯ ಅವರ ಪುತ್ರ ಆಗಿರುವಂಥ ಯತೀಂದ್ರ ಅವರ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅವರ ಆಡಳಿತದಲ್ಲಿ ಅವರ ನೇತೃತ್ವದಲ್ಲಿ ನಾವು ಚುನಾವಣೆ ಹೋಗ್ತೀವಿ ಅಂತ.
ನೋಡಿ, ಯತೀಂದ್ರ ಸಿದ್ಧಾಂತದ ದಾಳ, ಸತೀಶ್ 2028ಕ್ಕೆ ಗಾಳ. ಸಿದ್ದರಾಮಯ್ಯ ಬಳಿಕ ಜಾರಕಿಹೊಳಿ ಎಂದ ಯತೀಂದ್ರ. ಯತೀಂದ್ರ ಮಾತಿನ ಬೆನ್ನಲ್ಲೇ ಇದೀಗ ಸಾಹುಕಾರ್ ಚದುರಂಗ. 2028ಕ್ಕೆ ನಾನು ಸಿಎಂ ಆಕಾಂಕ್ಷಿ ಅಂತ ಜಾರಕಿಹೊಳಿ ಅವರು ಹೇಳಿದ್ದಾರೆ. 2028ರಲ್ಲಿ ಸಿಎಂ ಸ್ಥಾನಕ್ಕೆ ಕ್ಲೈಮ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹೈಕಮಾಂಡ್ ಅಂತ ಕೈ ತೋರಿಸಿ ಜಾರಕಿಹೊಳಿ ಜಾಣ ನಡೆ ಅಂತಾನೆ ಹೇಳಬಹುದು.
ಎಸ್,
ಎಲ್ಲೋ ಒಂದ್ ರೀತಿಯಾಗಿ ಸೂಚನೆ ಕೊಟ್ಬಿಟ್ಟಿದ್ದಾರೆ ಸಿರಾಜ್ ಅವರು. ಅಂತಂದ್ರೆ 2028ಕ್ಕೆ ನಾನು ಸಿಎಂ ಸ್ಥಾನಕ್ಕೆ ಕ್ಲೈಮ್ ಮಾಡ್ತೀನಿ ಅಂತ ಹೇಳಿದಾರಲ್ಲ, ಹಾಗಾದ್ರೆ ಇಷ್ಟು ದಿನ ಅವ್ರ ತಲೆಯಲ್ಲಿ ಇತ್ತು ಸಿಎಂ ಒಂದು ಪಟ್ಟ ನಂಗೆ ಸಿಗ್ಬೇಕು ಅಥವಾ ಅಧಿಕಾರ ಸಿಗ್ಬೇಕು ಅನ್ನೋಂಥದ್ದು ಇವ್ರ ತಲೆಯಲ್ಲೂ ಇತ್ತು ಅಂತ ಗೊತ್ತಾಗುತ್ತಲ್ವಾ?
ಸಾಹುಕಾರ. ಹ್ಮ್ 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 ಎಸ್.
ಹಂಗಾಗಿ ಈ ತರ ಹೇಳಿದ್ದಾರೆ.
ಅಂದ್ರೆ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ DCM DK ಶಿವಕುಮಾರ್ಗೆ ಕೌಂಟರ್ ಕೊಡುವಂತ ಕೆಲಸ ಇದು. ಒಟ್ಟಾರೆಯಾಗಿ ಅಂತಂದ್ರೆ DCM ಆಗೇ ಇರಬೇಕು, CM ಪಟ್ಟಕ್ಕೆ ಏರಬಾರ್ದು ಅನ್ನುವಂಥ ಲೆಕ್ಕಾಚಾರದಲ್ಲಿ.
ಅವ್ರಿಗೆ ಆ ಸ್ಥಾನದಿಂದ ತಪ್ಪಿಸ್ಬೇಕಷ್ಟೆ.
ಯಾಕೆ ಅಂತಂದ್ರೆ ನೋಡಿ, ಸಿದ್ದರಾಮಯ್ಯ ಬಂದಿದ್ದು ಅಹಿಂದ ನಾಯಕ ಅಂತ.
ಹ್ಮ್
ಸೊ ರಾಜ್ಯದಲ್ಲಿ ಗುರುತಿಸಿಕೊಂಡಿರುವಂಥದ್ದು ಒಂದು ಕಡೆ ಪ್ರಮುಖವಾಗಿ ಎಲ್ಲ ನಾಯಕರಿಗೆ ಪರಿಚಯ ಆಗಿರುವಂಥದ್ದು ಅಹಿಂದ ನಾಯಕ ಅಂತ ಅಂದ್ಕೊಂಡು, ಸೊ ಅವರ ಹಿನ್ನೆಲೆ ನೋಡಿದಂಥ ಸಂದರ್ಭದಲ್ಲಿ, ಸಿದ್ದರಾಮಯ್ಯ ಅವರ ಆಡಳಿತ ನೋಡಿದಂಥ ಸಂದರ್ಭದಲ್ಲಿ, ಹೌದಪ್ಪ ಇದ್ರೆ ಇಂಥ ನಾಯಕ ಇರಬೇಕು, ಭಾಗ್ಯದಾತ ಹಂಗೆ ಹಿಂಗೆ ಅಂತ ಎಲ್ಲವೂ ಕೂಡ ಅವರವರ ತಂದೆಗೆ ಅವರಿಗೆ ಹೆಮ್ಮೆ ಇರುತ್ತೆ ಅವರ ಮಕ್ಕಳಿಗೆ.
ಹ್ಮ್ ಹೌದು.
ಸೊ ಅದೇ ಸಂದರ್ಭದಲ್ಲಿ ಯಾವಾಗ ಬೆಳಗಾವಿಗೆ ಹೋಗ್ತಾರೆ, ಅಲ್ಲಿ ಬೆಳಗಾವಿಗೆ ಹೋದಂಥ ಕಾರ್ಯಕ್ರಮದಲ್ಲಿ ಯತೀಂದ್ರ ಹಿಂಗೆ ಹೇಳ್ಬಿಡ್ತಾರೆ ಅಂತಂದ್ರೆ, ಕೊನೆ ಸಮಯದಲ್ಲಿ ಇದ್ದಾರೆ, ರಾಜಕೀಯ ಕೊನೆ ಸಮಯದಲ್ಲಿ ಇದ್ದಾರೆ ನಮ್ಮ ತಂದೆಯವರ, ಅವರ ಇದೀಗೇನು ಮುಂದಿನ ಚುನಾವಣೆಯಲ್ಲಿ ಅವರು ಸ್ಪರ್ಧೆ ಮಾಡೋದಿಲ್ಲ, ಈಗ ಅದೇ ಜಾಗಕ್ಕೆ ಒಬ್ಬ ನಾಯಕ ಬೇಕಲ್ಲ. ಅದು ಸಂಪೂರ್ಣವಾಗಿ ನಾವು ಯಾರಲ್ಲಿ ಕಾಣ್ತಾ ಇದ್ದೀವಿ ಅಂತಂದ್ರೆ ಆ ತತ್ವ ಸಿದ್ಧಾಂತಗಳು ವೈಚಾರಿಕವಾಗಿ ಯಾರ ಹತ್ರ ಕಾಣ್ತಾ ಇದ್ದೀವಿ ಅಂತಂದ್ರೆ satish Jarkiholi ಕಾಣ್ತಾ ಇದ್ದೀವಿ.
ಹ್ಮ್ satish Jarkiholi. ಹ್ಮ್ ಹ್ಮ್
ಸೊ ಪ್ರಮುಖವಾಗಿ ಅಹಿಂದ ನಾಯಕ ಅಂತ ಗುರುತಿಸ್ಕೊಂಡವರು ಉತ್ತರ ಕರ್ನಾಟಕ ಭಾಗದಲ್ಲಿ ತನ್ನದೇ ಆದಂಥ ಬರ ಕ್ಲಾರಿಟಿ, ಮತ್ತೊಂದು ಕಡೆ ಯಾವುದೇ ರೀತಿಯಾದಂಥ ಭ್ರಷ್ಟಾಚಾರ ಇಟ್ಕೊಂಡಿಲ್ಲ.
ಹ್ಮ್
ಬಹಳ ರಾಜಕೀಯ ಬದುಕು ಅಂತಂದಾಗ ಇಂಥ ನಾಯಕ ಇರಬೇಕು ಅನ್ನುವಂಥದ್ದು ಆ ಭಾಗದಲ್ಲಿ ಆಗಿರ್ಬೋದು, ಪಕ್ಷ ಸಂಘಟನೆ ಆಗಿರ್ಬೋದು, ಯಾವುದು ಕಪ್ಪು ಚುಕ್ಕೆ ಇಲ್ಲ.
ರಾಜಕೀಯ ಬದುಕಲ್ಲಿ ಯಾವುದೇ ಕಪ್ಪು ಚುಕ್ಕಿ ಇಲ್ಲ ಇರೋದು. ಹ್ಮ್
ಇಂಥ ನಾಯಕನನ್ನು ನಾವು ಆಯ್ಕೆ ಮಾಡಿಕೊಂಡು ಇಂಥ ವ್ಯಕ್ತಿಯನ್ನು ನಾವು ಆ ಪಕ್ಷವನ್ನು ಮುಂದೋಳತ್ವವನ್ನು ಕೊಟ್ಬಿಟ್ಟು ಅವರ ಮಾರ್ಗದರ್ಶನದಲ್ಲಿ ನಾವು ಸರ್ಕಾರವನ್ನು ರಚನೆ ಮಾಡ್ತೀವಿ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಹಿಂಗಾಗಿ ಹೋಗ್ತಾ ಇದೆ.
ಎಸ್ ಎಸ್. ಹ್ಮ್
ಸೊ ಅಷ್ಟೇ, ಮತ್ತೆ ಅಂತ ಇಲ್ಲ ಇಲ್ಲಿ. ಸೊ ಹೈಕಮಾಂಡ್ ಒಂದ್ ಕಡೆ ಹೇಳುತ್ತೆ ಯಾರನ್ನ ಮಾಡಬೇಕು ಯಾರನ್ನ ಬಿಡಬೇಕು, DCM DK Shivakumar ಅಂತಿರ್ತಾರೆ.
ಹೌದೌದು. ಹ್ಮ್ ಹ್ಮ್.
ಮಾಡೋಣ ರೀ, ಇವರಿಗೆ ಮಾಡಬೇಡ ಅನ್ನುವಂಥ ಲೆಕ್ಕಾಚಾರದಲ್ಲಿ.
ಹೌದೌದು, DCM ಹೇಳುವಂಥದ್ದು ಏನು ಅಂತಂದ್ರೆ, ಬಿಡಿ ಹೈಕಮಾಂಡ್ ಏನ್ ಹೇಳುತ್ತಾ ಅದಕ್ಕೆ ನಾವು ಫೈನಲ್ ಡಿಸಿಷನ್ ಅದರಲ್ಲೇ ತಗೊಳ್ಳೋಣ. ಆಮೇಲೆ ನಾನು ಗುಂಪುಗಾರಿಕೆಯಲ್ಲಿ ಅಥವಾ ಶಾಸಕರೇನೋ ನನಗೆ ಸಪೋರ್ಟ್ ಮಾಡ್ತಾರೆ ಅನ್ನುವಂಥದ್ರಲ್ಲಿ ನಾನು ನಂಬಿಕೆ ಇಡೋದಿಲ್ಲ.
ಹೌದು,
ಒಂದು ದೇವರ ಮೇಲೆ ನಂಬ್ತೀನಿ, ಮತ್ತೊಂದು ನನ್ನ ಹೈಕಮಾಂಡ್ ಮೇಲೆ ನಂಬ್ತೀನಿ, ಅದರ ಜೊತೆಗೆ ನನ್ನ ಕೆಲಸದ ಮೇಲೆ ನನಗೆ ಆತ್ಮವಿಶ್ವಾಸ ಇದೆ, ಅದನ್ನ ನಾನು ಮಾಡ್ಕೊಳ್ತೀನಿ ಬಿಡಿ ಅಂತ ಇದೀಗ DKಶಿ ಅವರು ಹೇಳಿರುವಂಥದ್ದು.
ಎಸ್, ನಂಬಿಕೆ ಇದೆ. ಎಸ್,
ಹಾಗಾಗಿ ನೋಡ್ಬೇಕಾಗತ್ತೆ ಮುಂದಿನ ದಿನಗಳಲ್ಲಿ ಈ ಒಂದು ವಿಚಾರದಲ್ಲಿ ಅದು ಯಾವ ಮಟ್ಟಕ್ಕೆ ಬೆಳವಣಿಗೆ ಆಗತ್ತೆ ಅಂತ ಹೇಳಿ.
ಎಸ್, ಈಗ ಗಮನಿಸ್ತಾ ಇದ್ದೀವಿ. ಇಷ್ಟೆಲ್ಲವೂ ಕೂಡ ಆದ ನಂತರ satish jarakiholi ಅವರ ರಿಯಾಕ್ಷನ್ ಯಾವ ರೀತಿ ಆಗಿರುತ್ತೋ ಅಥವಾ ಇವರ ಮುಂದಾಳತ್ವದಲ್ಲಿ 2028ರ ಚುನಾವಣೆಗೆ ನಾನೇ CM ಆಗ್ತೀನಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ದಾರೋ ಅದೆಲ್ಲವೂ ಕೂಡ ನೋಡೋಣ. ರಾಜಕೀಯ ರಣತಂತ್ರ ಯಾವ ರೀತಿಯಾಗಿರುತ್ತೆ, ಏನ್ ಕತೆ ಅಂತ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ Rebel TV.